ಖಾಸಗಿ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ನಡೆಯುತ್ತಿರುವ ಸರ್ವೆ ಕಾರ್ಯಕ್ಕೆ ಭದ್ರತೆ ನೀಡಲು ಜಿಲ್ಲಾಧಿಕಾರಿಗಳ ಆದೇಶವಿದೆ. ಈ ಹಿನ್ನೆಲೆಯಲ್ಲಿ ನಿಷೇಧಾಜ್ಞೆಯಡಿ ಪೊಲೀಸರು ಭದ್ರತೆ ನೀಡುವ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಹೇಳಿದರು.
ಕಾರವಾರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದರು. ಮೀನುಗಾರರು ತಮ್ಮ ಜಾಗ ಹೋಗುತ್ತದೆ ಎನ್ನುವ ತಪ್ಪು ಮಾಹಿತಿಯಿಂದ ಸರ್ವೆಗೆ ಮುಂದಾದ ಸಂದರ್ಭದಲ್ಲಿ ಅಡ್ಡಿಪಡಿಸಲು ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ, ಶಾಸಕರು ಹಾಗೂ ಅಧಿಕಾರಿಗಳ ತಂಡ ಸ್ಥಳಕ್ಕೆ ತೆರಳಿ ಮೀನುಗಾರರ ಸಮಸ್ಯೆ ಆಲಿಸಿ ಯೋಜನೆಯ ಕುರಿತು ಮಾಹಿತಿ ನೀಡುವ ಕಾರ್ಯವನ್ನು ಮಾಡಲಾಗಿದೆ. ಎರಡನೇ ಹಂತದಲ್ಲಿ ಸಮುದ್ರದಲ್ಲಿ ನಡೆಯಲಿರುವ ಸರ್ವೆ ಕಾರ್ಯದ ಸಂದರ್ಭದಲ್ಲಿ ಮೀನುಗಾರರು ಬೋಟ್ಗಳ ಮೂಲಕ ಮುತ್ತಿಗೆ ಹಾಕಿ ಅಡ್ಡಿಪಡಿಸುವುದಾಗಿ ಮಾಹಿತಿ ಇದೆ. ಸರ್ವೆ ಕಾರ್ಯಕ್ಕೆ ಅಡ್ಡಿಪಡಿಸಿದ ಹಿನ್ನೆಲೆ ನಿಯಮ ಉಲ್ಲಂಘನೆಯಾಗುವುದರಿಂದ ಅನಿವಾರ್ಯವಾಗಿ ಪ್ರಕರಣ ದಾಖಲಿಸಬೇಕಾಗುತ್ತದೆ ಎಂದರು. ಅಂಕೋಲಾ ತಾಲೂಕಿನ ಕೇಣಿ ಗ್ರಾಮದಲ್ಲಿ ಸರ್ವೆ ಕಾರ್ಯಕ್ಕೆ ಅಡ್ಡಿಪಡಿಸದಂತೆ ಶಾಂತಿಯುತವಾಗಿ ಪ್ರತಿಭಟಿಸುವುದಾಗಿ ಮುಖಂಡರು ಭರವಸೆ ನೀಡಿದ್ದು, ಬಾಂಡ್ ಬರೆಸಿಕೊಂಡು ಬೇಲಿಕೇರಿಯಲ್ಲಿ ಪ್ರತಿಭಟನೆಗೆ ಅವಕಾಶ ನೀಡಲಾಗಿದೆ. ಪ್ರತಿಭಟನೆ ನಡೆಸಲು ಬೇಲಿಕೇರಿಯಲ್ಲಿ ಅವಕಾಶ ನೀಡಲಾಗಿದ್ದು, ಅದನ್ನು ಹೊರತುಪಡಿಸಿ ಕೇಣಿ ಗ್ರಾಮದಲ್ಲಿ ಮಾರ್ಚ್ ಹದಿನೈದರವರೆಗೆ ನಿಷೇಧಾಜ್ಞೆ ಇರುವುದರಿಂದ ಅಲ್ಲಿ ಯಾವುದೇ ಗುಂಪುಗೂಡುವಿಕೆ, ಪ್ರತಿಭಟನೆಗೆ ಅವಕಾಶವಿಲ್ಲ. ಮೀನುಗಾರಿಕೆಗೆ ತೆರಳಲು ಯಾವುದೇ ಅಡ್ಡಿ ಇಲ್ಲವಾಗಿದ್ದು, ಅಹಿತಕರ ಘಟನೆ ನಡೆದಲ್ಲಿ ಅನಿವಾರ್ಯವಾಗಿ ಅಂತಹವರ ವಿರುದ್ಧ ಕಾನೂನು ಉಲ್ಲಂಘನೆಯಡಿ ಪ್ರಕರಣ ದಾಖಲಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಟೋಂಕಾದಲ್ಲಿ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ ಬಗ್ಗೆ ಪ್ರಶ್ನಿಸಿದಾಗ ಸರ್ವೆಗೆ ಅಧಿಕಾರಿಗಳು ಮುಂದಾದ ಸಂದರ್ಭದಲ್ಲಿ ನಿಷೇಧಾಜ್ಞೆ ಉಲ್ಲಂಘಿಸಿ ಸಾವಿರಾರು ಜನರು ಸೇರಿ ಅಡ್ಡಿಪಡಿಸಿದ ಹಿನ್ನೆಲೆ ವಿರುದ್ಧ ಕಾನೂನು ಉಲ್ಲಂಘನೆ ಪ್ರಕರಣ ದಾಖಲಿಸಲಾಗಿದೆ. ಯಾವುದೇ ರೀತಿಯಲ್ಲಿ ಕಾನೂನು ಉಲ್ಲಂಘನೆಯಾಗದಂತೆ ಶಾಂತಿಯುತವಾಗಿ ಪ್ರತಿಭಟಿಸಲು ಸಂವಿಧಾನದಲ್ಲಿ ಅವಕಾಶವಿದೆ ಎಂದು ಸ್ಪಷ್ಟಪಡಿಸಿದರು.
ಆ, ಕೇಣಿ ಬಂದರು ವಿಚಾರ ಸಂಬಂಧಪಟ್ಟಂಗೆ ಫೀಸಿಬಿಲಿಟಿ ಸ್ಟಡಿಯನ್ನು J S W company Tata ಕನ್ಸಲ್ಟಿಂದ ನಡೆಸ್ತಾ ಇದೆ. ಮ್ಯಾರಿಟೈಮ್ ಬೋರ್ಡ್ ಆಫ್ ಕರ್ನಾಟಕಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ಇರ್ತಾರೆ, ಚೀಫ್ ಸೆಕ್ರೆಟರಿ ಮೇಡಮ್ ಅದಕ್ಕೆ ಮೆಂಬರ್ ಇರ್ತಾರೆ. ಇನ್ವೆಸ್ಟ್ ಕರ್ನಾಟಕದಲ್ಲಿ ಕಳೆದ ಹತ್ತು ವರ್ಷದಿಂದನೇ ಈ ಪ್ರಾಜೆಕ್ಟನ್ನು ಅವರು ಪ್ರೈವೇಟ್ ಅವರು ದುಡ್ಡು ಹಾಕಿ ಪೋರ್ಟ್, ಕಮರ್ಷಿಯಲ್ ಪೋರ್ಟ್ನ ಅಭಿವೃದ್ಧಿ ಮಾಡೋದಂತ ಅವರು ಮಾಡಿದ್ದಾರೆ. ಇದಾದ ನಂತರ ಅದಕ್ಕೆ ನಾನೂರ ಅರವತ್ತು ಎಕರೆ ಒಂದು ಎಸ್ ಸಿ ಜೆಡ್, ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂತ ಏನು ಸಮುದ್ರದಲ್ಲೇ ಅವರು ಆ ಬಂದರನ್ನ ನಿರ್ಮಾಣ ಮಾಡಿ ಅಲ್ಲೇ ಹೋಲ್ಡಿಂಗ್ ಏರಿಯಾ ಮತ್ತು ಇಟ್ಕೊಂಡು ಅದಕ್ಕೆ ತಿರ್ಗಾ ಅಂಕೋಲಾ ಮತ್ತು ಹುಬ್ಳಿ ಮಾರ್ಗ ಏನು ರೈಲ್ವೆ ಲೈನ್ ಇದೆ ಫೀಸಿಬಿಲಿಟಿ ಅದನ್ನು ತಂದು ಅದಕ್ಕಾದ ಹಂಡ್ರೆಡ್ ಅಂಡ್ ಸೆವೆಂಟಿ ಎಕರೆಸ್ ಅದಕ್ಕೆ ಒಂದು ಲ್ಯಾಂಡ್ ಅಕ್ವಿಜಿಷನ್ ಮಾಡಿ ಪೋರ್ಟ್ನ ಅಭಿವೃದ್ಧಿ ಮಾಡಬೇಕಂತ ಅವರು ಒರಿಜಿನಲ್ ಪ್ಲಾನ್ ಅಲ್ಲಿ ಇದೆ. ಆ ಪ್ಲಾನ್ ಗೌರ್ಮೆಂಟ್ ಆಫ್ ಕರ್ನಾಟಕದಲ್ಲಿ ಅಪ್ರೂವಲ್ ಆಗಿ, ಮ್ಯಾರಿಟೈಮ್ ಬೋರ್ಡ್ ಅಲ್ಲಿ ಅಪ್ರೂವಲ್ ಆಗಿ, ಈಗಾಗಲೇ ಸಿಇಒ ಮ್ಯಾರಿಟೈಮ್ ಬೋರ್ಡ್ ಜಯರಾಮ್ ರಾಯಪುರ ಸಾಹೇಬರು ಬಂದು ತ- ತಮ್ಮೆಲ್ಲ ಹತ್ರ ಎಲ್ಲ ಮಾತಾಡ್ಬಿಟ್ಟು ಹೋಗಿದ್ದಾರೆ. ಈಗ ಅವರು ಫೀಸಿಬಿಲಿಟಿ ಸ್ಟಡಿ ಮಾಡೋದಕ್ಕೆ ಸಮುದ್ರದಲ್ಲಿ ಅವರು ಬೋರಿಂಗ್ ಪಾಯಿಂಟ್ನ ಒಂದು ಹತ್ತೊಂಬತ್ತು ಇಪ್ಪತ್ತು ಬೋರಿಂಗ್ ಪಾಯಿಂಟ್ಸ್ ಒಂದು ಮೂರು ತಿಂಗಳ ಗಂಟ ಅವರು ಅಧ್ಯಯನ ಮಾಡಬೇಕಾಗಿದೆ ಸಮುದ್ರದ ಒಳಗಡೆ. ಆ- ಅದಕ್ಕೆ ಅವರು ಅಲ್ಲಿ ಅವತ್ತಿನ ಮೀನುಗಾರರು ನಮಗೆ ಮಾಹಿತಿ ಕೊರತೆ ಇದೆ ಅಂತ ಹೇಳಿ ಅವತ್ತು ಅವರು ಪ್ರೊಟೆಸ್ಟ್ ಮಾಡಿದ್ದು ನಿಜ. ಹಾಗಾಗಿ ಅವತ್ತು ನಾವು ಮತ್ತೆ ಜಿಲ್ಲಾಧಿಕಾರಿಗಳು, ಮಾನ್ಯ ಆ, ಶಾಸಕರಾದಂತಹ ಸತೀಶ್ ಸೈಲ್ ಸಾಹೇಬರು ಬಂದು ಅವರ ಮನವನ್ನು ಒಲಿಸಿ, ಈ ತರ ಪ್ರಾಜೆಕ್ಟ್ ಇದೆ, ಆ, ಇದು ಒಂದು ಸುಳ್ಳು ಸುದ್ದಿ ಬಂದಿತ್ತು, ನಾನೂರ ತೊಂಬತ್ತೈದು ಎಕರೆ ಅಲ್ಲಿರುವಂಥ ಮೀನುಗಾರರು ನಾವು ತಗೊಂತೀವಿ, ಮತ್ತೆ ಕೇರಿನಲ್ಲಿ ಮತ್ತೆ ಆ ಕಡೆ ಏನು ಪ್ಲೇಸಸ್ ಇದೆ ಎಲ್ಲ ಬೀಚ್ ಎಲ್ಲ ಯಾವುದು ಈ ಪೋರ್ಟಿಗೆ ಹೋಗುತ್ತೆ ಅಂತ ಹೇಳಿ ಅದು ವಾಟ್ಸಪ್ ಮುಖಾಂತರ ಅಥವಾ ನ್ಯೂಸ್ ಪೇಪರ್ ಮುಖಾಂತರ ಸ್ವಲ್ಪ ಆ ಸಮುದ್ರದ ಒಳಗಡೆ ಅನ್ನೋದು ನ್ಯೂಸು ಭೂಮಿನಲ್ಲಿ ಅನ್ನೋದು ಬಂತಲ್ಲ, ಹಾಗಾಗಿ ಆತ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಮೀನುಗಾರರು ಆತಂಕದಲ್ಲಿ ಇದ್ರು. ಹಾಗಾಗಿ ನಾವು ಹೋಗಿ ಅವ್ರ ಮನವೊಲಿಸಿ ಅವತ್ತೇ ಅಂಕೋಲ ಆ, ತಹಶೀಲ್ದಾರ್ ಆಫೀಸಲ್ಲಿ ಒಂದು ಪಬ್ಲಿಕ್ ಮೀಟಿಂಗ್ ನ ಕರೆದು ಯಾರು ಕಂಪನಿಯವರು ಇದ್ದಾರೆ, ಜೆ ಎಸ್ ಡಬ್ಲ್ಯೂ ಕಂಪನಿಯವರು ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ ಆ, ನಾನು ಮಾನ್ಯ ಮತ್ತೆ ಉಳ್ವೇಕರ್ ಸಾಹೇಬರು, ಎಂ ಎಲ್ ಸಿ ಅವರು, ಎಂ ಎಲ್ ಎ ಅವರೆಲ್ಲ ಬಂದು ಪಬ್ಲಿಕ್ ಏನೇನು ಸಮಸ್ಯೆಗಳು ಏ- ಏನಿದೆ, ಅವ್ರಿಗೆ ಡೌಟ್ಸ್ ಏನಿದೆ ಅಂತ ಹೇಳಿ ಕಂಪನಿ ಕಡೆಯಿಂದ ನಾವೆಲ್ಲ ಬುಕ್ಲೆಟ್ಸ್ ನ ಮತ್ತೆ ಏನು ಪ್ರಾಜೆಕ್ಟ್ ಡೀಟೇಲ್ಸ್ ಇದೆ ಅಲ್ಲಿ ಗಂಟ ಯಾರು ಪಬ್ಲಿಕ್ ಕೊಟ್ಟಿರ್ಲಿಲ್ಲ, ನಾವು ಅವ್ರನ್ನೆಲ್ಲ ಕೊಟ್ಟು ತಹಶೀಲ್ದಾರ್ ಕಡೆಯಿಂದ ನಾವೆಲ್ಲರೂ ಡಿಸ್ಟ್ರಿಬ್ಯೂಟ್ ಮಾಡಿಸಿದ್ವಿ. ಅದಾದ ನಂತರ ನಾವು ಆ, ತುಂಬಾ ಜನ ಲೀಡರ್ಸ್ ಅವರು ಆತ್ಮ ಸಮಾಲೋಚನೆ ಮಾಡಿ ಎಲ್ಲ ಹೇಳಿದ್ರು, ನಾವು ತೌಸಂಡ್ ಮೀಟ್ಸ್ ತಗೊಂಡ್ ಬೋಟ್ಗಳು ತಂದು ಆ ಬಾರ್ಜ್ನ ನಾವು ಅಟ್ಯಾಕ್ ಮಾಡ್ತೀವಿ, ಕೇರಿ ಬಂದರು ಮಾಡೋದಕ್ಕೆ ನಾವು ಬಿಡಲ್ಲ ಅಂತ ಹೇಳಿದ್ರು. ಅದೆಲ್ಲ ಸರಿ ಇದೆ, ಬಟ್ ಹಂತ ಇದೆ. ಈಗ ಅದು ಫೀಸಿಬಿಲಿಟಿ ಸ್ಟಡಿ ನಡೆದ ನಡೆದ ನಂತರ ಪಬ್ಲಿಕ್ ಹಿಯರಿಂಗ್ ಆಗುತ್ತೆ. ಅಲ್ಲಿರುವಂತ ಪ್ರತಿಯೊಬ್ಬರು ಸಹ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರಿಗೆಲ್ಲ ಮಾತಾಡೋದಂಥದ್ದು. ಮತ್ತೆ ಗ್ರೀನ್ ಟ್ರಿಬ್ಯುನಲ್ ಇದೆ, ಹೈಕೋರ್ಟ್ ಇದೆ. ಅದಾದ ನಂತರ ಸಿಯಾ ಅಂತ, ಅಂದ್ರೆ ಈ ಸ್ಪೆಷಲ್ ಎಕನಾಮಿಕ್ ಝೋನ್ ನ ಆ, ಏನು ಆ, ಅಧ್ಯಯನ ಮಾಡುವಂತ ಸಿಯಾ ಇದೆ. ಲೈಕ್ ಏನು ಕಾಸರಗೋಡು ಬಂದರಲ್ಲಿ ಏನು ಹದಿನಾಲ್ಕು ವರ್ಷ ನಡೀತಾ ಇತ್ತು ಅಷ್ಟು ಪ್ರೊಸೆಸ್ ಇದೆ. ಅದಾಗ ಗಂಟ ಯಾವುದೇ ಒಂದು ಒಂದು ಅಡಿಪಾಯನೂ ಸಹ ಅಲ್ಲಿ ಆಗೋದಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಫೀಸಿಬಲ್ ಸ್ಟಡಿನ ನಡೆಸಬೇಕಾಗಿದ್ದು ಜಿಲ್ಲಾಡಳಿತ. ಸೊ ಜಿಲ್ಲಾಡಳಿತಕ್ಕೆ ಮ್ಯಾರಿಟೈಮ್ ಬೋರ್ಡ್ ನಿರ್ದೇಶನ ನೀಡಿದೆ. ಸೊ ನಾವು ಅಲ್ಲಿ ಈಗ ಮೀನುಗಾರರೆಲ್ಲ ಆತಂಕದಲ್ಲಿರೋದ್ರಿಂದ ಅದನ್ನ ಡೌಟ್ಸ್ ಕ್ಲಾರಿಫೈ ಮಾಡಬೇಕು ಒಂದು. ಎರಡನೇದು, ಅಲ್ಲಿ ಶಾಂತತಾ ಭದ್ರತಾ ಆಗ್ಬಾರ್ದು. ಲಾಸ್ಟ್ ಟೈಮ್ ನಾವೆಲ್ಲ ನಾವು ಸಮುದ್ರದಲ್ಲಿ ಹಾಕ್ತೀವಿ, ಸಮುದ್ರದಲ್ಲಿ ಹೋಗ್ತೀವಿ ಅಂತ ಹೇಳಿ ನಾವೆಲ್ಲ ಅವ್ರನ್ನ ರಕ್ಷಣೆ ಮಾಡ್ಕೊಂಡ್ ಬಂದ್ವಿ. ಮೀನುಗಾರರಿಗೆ ಎಲ್ಲರಿಗೂ ಸಹ ಈ ಈ ತರ ಪ್ರಾಜೆಕ್ಟ್ ಇದೆ, ನೀವು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದ್ರು, ನಾವು ಹೇಳಿದ್ವಿ. ಈಗ ಅವರು ಇಲ್ಲಿ ಕಾರವಾರದಿಂದ ಹಿಡಿದು ಮತ್ತೆ ನಮ್ಮ ಭಟ್ಕಳದ ತದಡಿ ಗಂಟ ಎಲ್ಲ ಮೀನುಗಾರರಿಗೆ ಹತ್ರ ಹೋಗಿ, ಇಲ್ಲ ನಾವು ಆ ಬಾರ್ಜ್ ಏನಿದೆ ಅಲ್ಲಿಂದ ಹೋಗ್ಬೇಕು, ಅದಕ್ಕೆ ನಾವು ಒಂದು ಸಾವಿರ ಎರಡು ಸಾವಿರ ಬೋಟ್ಗಳು ತಗೊಂಡು ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಹೇಳಿ ಎಲ್ಲ ನಮಗೆ ಗುಪ್ತ ಮಾಹಿತಿ ಸಿಕ್ಕಿತ್ತು. ಹಾಗಾಗಿ ಅದು ಆಗೋದು ಬೇಡ ಸಮುದ್ರದಲ್ಲಿ ಅಂತ ಹೇಳಿ ನಾವು ಸಮುದ್ರದಲ್ಲಿ ಮೀನುಗಾರರಿಗೆ ಯಾವುದೇ ತೊಂದರೆ ಆಗ್ತಿಲ್ಲ. ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗಿದ್ದು, ನಾಲ್ಕು ಜನ ಗುಂಪು ಕೂಡ್ಬೇಡ್ರಿ, ಆಯುಧಗಳು ತಗೊಂಬರ್ಬೇಡ್ರಿ, ಬಾರ್ಜಿಗೆ ತೊಂದರೆ ಮಾಡಬೇಡ ಅಂತ ಮೇಡಮ್ ಅವರು ಆದೇಶ ಮಾಡಿರೋದು. ಮೀನುಗಾರರಿಗೆ ತ- ತೆರಳಬೇಡಿ ಅಂತ ಹೇಳಿ ಹೇಳೋದಕ್ಕೆ ಫಿಶರೀಸ್ ಡಿಪಾರ್ಟ್ಮೆಂಟ್ ಯಾವುದೇ ಆದೇಶ ಮಾಡಿಲ್ಲ. ಅವರು ಈ ಹದಿನಾಲ್ಕು ದಿನಗಳಲ್ಲಿ ಇಲ್ಲಿಂದ ಹಿಡಿದು ಅಲ್ಲಿ ಗಂಟ ಎಲ್ಲ ವಿಲೇಜಸ್ಗಳಿಗೆ ಹೋಗಿ ಈ ಪ್ರಾಜೆಕ್ಟ್ ಬಗ್ಗೆ ಅರಿವು ಮೂಡಿಸ್ತಾ ಇದ್ರೆ ಅದು ಅವ್ರದ್ದು ಪ್ರಜಾಸ್ವಾಮ್ಯ ಒಂದು ಹಕ್ಕು, ಅದು ಮಾಡಲಿ. ಬಟ್ ಎಲ್ಲಾ ಬೋಟ್ಗಳನ್ನ ಸೇರಿಸ್ಕೊಂಡು ನಾವು ಬಾರ್ಜ್ನ ಅಟ್ಯಾಕ್ ಮಾಡುವಂಥದ್ದು ಅದು ಕ್ರಿಮಿನಲ್ ಟ್ರೆಸ್ಪಾಸ್ ಆಗುತ್ತೆ.
ಆ, ಜಿಲ್ಲಾಧಿಕಾರಿಗಳ ಆದೇಶವನ್ನು ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು, ಎಸ್ ಪಿ ಆಗಿ ನಂದು ಕೆಲಸ ಇದೆ. ಹಾಗಾಗಿ ಇದನ್ನ ನಾವು ಮನವರಿಕೆ ಮಾಡಿದ್ವಿ. ನಿನ್ನೆ ಅವರು ಎಲ್ಲ ಕೇನಿಯ ನಾಗರಿಕರೆಲ್ಲ ನಮ್ಮ ಹತ್ರ ಬಂದಿದ್ರು, ನನ್ನ ಹತ್ರ ಮತ್ತು ಡಿ ಸಿ ಅವ್ರ ಹತ್ರ, ಈ ತರ ನಾವೊಂದು ಸಾಲಿಡರಿಟಿ ಪ್ರೊಟೆಸ್ಟ್ ಮಾಡಬೇಕು ಅಂತ ಹೇಳಿ. But one forty four section ಐದನೇ ತಾರೀಕು ಗಂಟ ಆ, ಜಾರಿ ಇರೋದ್ರಿಂದ ಅಲ್ಲಿ ಕೇಣಿ ಮತ್ತೆ ಅಲ್ಲಿ ಸುತ್ತಮುತ್ತ ಐದು ಗ್ರಾಮಗಳಲ್ಲಿ ಅದು ಮಾಡೋಕ್ಕಾಗಲ್ಲ. ಮತ್ತೆ ನೀವು ಬೋರ್ ಪಾಯಿಂಟ್ಗಳಲ್ಲಿ ಸಹ ಅಲ್ಲಿಗೆ ಫೈವ್ ಹಂಡ್ರೆಡ್ ಮೀಟರ್ಸ್ ಸಮುದ್ರದಲ್ಲಿ ಅಲ್ಲಿ ಸಹ ನಿಷೇಧಾಜ್ಞೆ ಇರೋದ್ರಿಂದ ಸಹ ನೀವು ಅಲ್ಲಿ ಹೋಗೋಕೆ ಸಾಧ್ಯ ಇಲ್ಲ. ಹಾಗಾಗಿ ವಯಾ ಮೀಡಿಯಾ ಏನ್ ಮಾಡ್ಬೇಕಿಲ್ಲ ಸರ್, ನಾವು ಇದನ್ನ ಸರ್ಕಾರ ಗಮನಕ್ಕೆ ತರಬೇಕು, ನಮ್ಗೆ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ರು. ಮಾನ್ಯ ಶಾಸಕರು ಸಹ ಅವ್ರ ಜೊತೆ ಎಲ್ಲ ಮಾತಾಡಿ ಅವ್ರಿಗೆ ನಾಳೆ ಆ, ಬ- ಆ, ಬೇಲಿಕೇರಿನಲ್ಲಿ, ಅಂದ್ರೆ ಎಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಹೊರತುಪಡಿಸಿ ಬೇರೆ ಎಲ್ಲಿದೆ ಅಲ್ಲಿ ಅವರಿಗೆ ಪ್ರತಿಭಟನೆ ಮಾಡೋದಕ್ಕೆ ನಮಗೆ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ನಾವು ಅವರೆಲ್ಲರೂ ಬಾಂಡ್ ಬರ್ಕೊಂಡು ಒಂದೊಂದು ಲಕ್ಷ ರೂಪಾಯಿ ಬಾಂಡ್, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು, ಪ್ರತಿಭಟನೆಗಳು ನಡೆದಾಗ ಯಾರು ಸಮುದ್ರಕ್ಕೆ ಹೋಗಬಾರ್ದು, ಮೀಡಿಯಾವನ್ನು ಕರೆದ್ಬಿಟ್ಟು ಇನ್ನೂ ಸಮುದ್ರದ ಒಳಗಡೆ ಯಾರು ಹೋಗಬಾರ್ದು. ಅದಾದ ನಂತರ ಅವರ ರಕ್ಷಣೆಗೆ ನಾವೆಲ್ಲರೂ ಸಿ ಎಸ್ ಪಿ ಇಂದ, ಕೋಸ್ಟ್ ಗಾರ್ಡ್ ಇಂದ ಏನು ತಡೆಗೋಡೆ ಮಾಡಬೇಕೆಲ್ಲ ಮಾಡ್ತಾ ಇದ್ವಿ. ಬಟ್ ತುಂಬಾ ಆ, ಸಂತೋಷದ ವಿಷಯ ಏನಂತ ಹೇಳಿದ್ರೆ, ನಿನ್ನೆ ಬಂದ ಮುಖಂಡರಲ್ಲಿ ಅವರೇ ಆ ಕಡೆ ಯಾವ ಬೋಟ್ ಹೋಗ್ದಿರಾ ನಾವೇ ವಾಲಂಟಿಯರ್ಸ್ ಆಗಿ ನಾವು ಕೆಲಸ ಮಾಡ್ತೀವಿ ಅಂತ ನಮಗೆ ಬರೆದು ಕೊಟ್ಟಿದ್ದಾರೆ. ಅವ್ರು ಏನು ನಮ್ಗೆ ಏನು ಬರೆದು ಕೊಡ್ತಾರೆ ಅದ್ರ ಮೇಲೆ ನಾವು ಅವ್ರಿಗೆ ಅನುಮತಿ ಕೊಡ್ತೀವಿ. ಅವರು ಶಾಂತಿಯುತವಾಗಿ ಪ್ರತಿಭಟನೆ ನಡೀಬೋದು, ಸರ್ಕಾರದ ಗಮನ ತ- ಆ, ಗಮನವನ್ನು ಅವರು ಸೆಳೀಬೋದು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅವರಿಗೆ ಪ್ರತಿಭಟನೆ ಹಕ್ಕು ಆ, ಅದನ್ನು ನಾವು ಮಾಡ್ತಾ ಇದ್ದೀವಿ. ಒಂದೇ ಸಮಸ್ಯೆ, ಒನ್ ಫಾರ್ಟಿ ಏನು one sixty three B N S ಇದೆ ವಿಲೇಜ್ ಅಲ್ಲಿ, ಮತ್ತೆ ಅಲ್ಲಿ ಸರ್ವೆ ನಡೀತಾ ಇದೆ. ಅದು ಜರ್ಮನ್ ಕಂಪನಿ, ಅದು ಟಾಟಾ ಕನ್ಸಲ್ಟಿಂಗ್. ಎಷ್ಟು ಕೋಟ್ಯಾಂತರ ರೂಪಾಯಿ. ಇವರು ಹೋಗಿ ಏನ್ ಡ್ಯಾಮೇಜ್ ಮಾಡಿದ್ರು ತಿರ್ಗಾ ನಾವು ಮೀನುಗಾರರ ಮೇಲೆ ಕೇಸ್ಗಳು ಬರುತ್ತೆ. ಆ ಹೊನ್ನಾವರ ಕಾಸರಗೋಡು ಟೊಂಕದಲ್ಲೂ ನಾವು ಅಷ್ಟೇ ಹೇಳಿದ್ವಿ. ಏನು ನಾಲ್ಕು ದಿವಸ ನಾನು ಕ್ಯಾಂಪ್ ಮಾಡಿದೆ. ಡಿ ಎಸ್ ಪಿ ಭಟ್ಕಳವರು, ನಮ್ಮ ಅಡಿಷನಲ್ ಎಸ್ ಪಿ ಅವರು, ನಮ್ಮ ಸಿದ್ದರಾಮೇಶ್ವರ ಅವರು ಎಲ್ಲ ಅವರಿಗೆ ಪ್ರಾಜೆಕ್ಟ್ ಡೀಟೇಲ್ಸ್ ಕೊಟ್ವಿ. ಹೊನ್ನಾವರದಲ್ಲಿ ಅವರೆಲ್ಲ ಕೇಸ್ಗಳು ಸೋತಿದ್ದಾರೆ. ಇನ್ನೊಂದು.
Canara plus news, Karwar.